ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮದಿಂದ ಹಿಡಿದು ನಮ್ಮ ಉಪಮಹಾಪೌರ ಅಭ್ಯರ್ಥಿಗಳಾದಂಥ ಶ್ರೀಮತಿ ಸುಮಿತ್ರಾ ಜಾಧವ್ ಅವರು ಅವರ ಪರವಾಗಿ ಮತ ಹಾಕುವವರಿಗೆ ಎಲ್ಲ ಚುನಾವಣೆ ಪ್ರಕ್ರಿಯೆ ಮುಗಿದಿದೆ ಇದರ ಅರ್ಥ ನೈಂಟಿ ಪರ್ಸೆಂಟ್ ಎಲ್ಲ ಪ್ರಕ್ರಿಯೆ ಮುಗಿದಿದೆ ಮಾನ್ಯ ಚುನಾವಣೆ ಅಧಿಕಾರಿಗಳು ಏನು ಹೇಳಿದ್ರು ನಮಗೆ ಸ್ವಲ್ಪ ಗೊಂದಲ ಆಗ್ತಾ ಇದೆ ಸ್ವಲ್ಪ ಸಭೆಯನ್ನು ಮುಂದೂಡಿದ್ದೀನಂತ ಇಷ್ಟೇ ಹೇಳಿದ್ರು ಸಹಜವಾಗಿ ಒಂದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ ನ್ಯಾಯಾಲಯದ ಸ್ಪಷ್ಟ ಆದೇಶ ಇದ್ದಾಗ ಪೂರ್ಣ ಪ್ರಮಾಣದ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ಬೇಕು ಅದರಲ್ಲಿ ಯಾರಾದರೂ ಗಲಾಟೆ ಮಾಡಿದ್ರೆ ಗೊಂದಲ ಮಾಡಿದ್ರೆ ಉದ್ದೇಶಪೂರ್ವಕವಾಗಿ ನಾವು ಸೋಲ್ತೇವೆ ಅನ್ನೋವಂಥದ್ದು ಮಹಾಪೌರ ಚು ಚುನಾವಣೆ ಆದ ನಂತರ ಅವ್ರಿಗೆ ಅನಿಸ್ಬಿಟ್ಟಿತು ಯಾಕೆ ನನಗೆ ವಿಶ್ವಾಸ ಇದೆ ನಮ್ಮೆಲ್ಲ ಇಪ್ಪತ್ನಾಲ್ಕು ಸದಸ್ಯರು ನಲವತ್ತಾರು ಏನು ಒಟ್ಟು ಸದಸ್ಯರಿದ್ದಾರೆ ಮಹಾನಗರ ಪಾಲಿಕೆಗೆ ಅದರಲ್ಲಿ ನಾಲ್ಕು ಜನರ ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಇವತ್ತೇನು ಸೇರ್ಪಡೆ ಮಾಡುವಂಥದ್ದಾಗಿದೆ ಅದನ್ನು ಕೋರ್ಟು ಸರ್ವೋಚ್ಚ ನ್ಯಾಯಾಲಯ ಭಾಳ ಸ್ಪಷ್ಟ ಹೇಳಿದೆ ಅದನ್ನು ಪ್ರತ್ಯೇಕವಾಗಿ ಇಡಬೇಕು ಚುನಾವಣೆ ಫಲಿತಾಂಶವನ್ನು ಪ್ರಕಟಿಸಬಾರ್ದು ಆ ಹಿನ್ನೆಲೆಯಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ ಏನು ನಮ್ಮ ಉಪಮಹಾಪೌರರ ಪರವಾಗಿ ಇಪ್ಪತ್ನಾಲ್ಕು ಮತಗಳು ನಲವತ್ತಾರರ ಪೈಕಿ ಮತದಾನ ಆಗಿದೆ ನಾವೆಲ್ಲ ಅದಕ್ಕೆ ಸಹಿ ಮಾಡಿದ್ದೀವಿ ಮುಂದೆ ನಮ್ಮ ಮಾನ್ಯ ಚುನಾವಣೆ ಅಧಿಕಾರಿಗಳು ಅವರು ಜಿಲ್ಲಾ ಉಸ್ತುವಾರಿಗಳ ಒಂದು ಒತ್ತಡಕ್ಕೆ ಮಾಡೋದು ಅವರ ಒಂದು ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವರು ಹಿರಿಯ ಸಚಿವರಾಗಿ ಅಧಿಕಾರಿಗಳ ಮೇಲೆ ಎಷ್ಟೊಂದು ಒಂದು ರೀತಿ ಪ್ರೆಷರ್ ಮಾಡಿದ್ರಂದರೆ ನಮ್ಮ ಸರ್ಕಾರ ಇದೆ ನಾವು ಮೂವತ್ತೈದು ಮಂದಿನೂ ನಾವು ಡಿಸ್ಕ್ವಾಲಿಫೈ ಮಾಡೋ ಶಕ್ತಿ ಇದೆ ತನ್ನೋಂಥ ಭಯ ಹುಟ್ಟಿಸಿ ಅಧಿಕಾರಿಗಳು ಸಹ ಗೊಂದಲಕ್ಕೆಡಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ಆ ಹಿನ್ನೆಲೆಯಲ್ಲಿ ನಮ್ಮ ಚುನಾವಣೆ ಅಧಿಕಾರಿಗಳು ಕೆಲವು ಸಮಯದವರೆಗೆ ಮುಂದೂಡಿದ್ದೇನೆ ಹೇಳಿದ್ದಾರೆ ಹೊರತು ಎಲ್ಲೂ ಸಹ ಇಡೀ ನಮ್ಮ ಉಪಮಹಾತ್ಮರ ಚುನಾವಣೆಯನ್ನು ಮುಂದೂಡಿದ್ದೇನೆ ಅಂತ ಹೇಳಿಲ್ಲ ಅದಕ್ಕಾಗಿ ನಾವೇನು ಭಾರತೀಯ ಜನತಾ ಪಾರ್ಟಿ ಮತ್ತು ಬೆಂಬಲಿತ ನಮ್ಮ ಅಭ್ಯರ್ಥಿಗಳ ಏನೋ ಸದಸ್ಯರು ಅದರ ಮಹಾನಗರ ಪಾಲಿಕೆ ಸದಸ್ಯರು ಈಗ ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಚುನಾವಣಾ ಅಧಿಕಾರಿಗಳು ಬರ್ತಾರೆ ನಮ್ಗೆ ವಿಶ್ವಾಸ ಇದೆ ಐದೂವರೆ ಗಂಟೆಗೆ ಒಳಗಾಗಿ ಪ್ರಕ್ರಿಯೆ ಮುಗಿಸಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಸಂಪೂರ್ಣವಾದಂಥ ಶೀಲ್ಡ್ ಏನು ಚುನಾವಣೆ ಏನೇನಾಗಿದೆ ಪ್ರಕ್ರಿಯೆ ಅನ್ನೋದನ್ನು ಕೊಡ್ತಾರೆ ಅಂತೇಳಿ ವಿಶ್ವಾಸ ಇಟ್ಟಿದ್ದೀವಿ ಅವರು ಬರಲಿಲ್ಲ ಅನಿವಾರ್ಯವಾಗಿ ಚುನಾವಣೆ ಪ್ರಕ್ರಿಯೆ ಏನು ಅರ್ಧಕ್ಕೆ ನಿಂತಿದೆ ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಮಯವನ್ನು ಸುಮಾರು ಐದು ಗಂಟೆ ಇಪ್ಪತ್ತೆಂಟು ಕಾದು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಏನಾಗಿದೆ ಅನ್ನೋಂಥದ್ದನ್ನು ವರದಿ ಕೊಟ್ಟು ಅದನ್ನು ಚುನಾವಣೆ ಏನು ಪ್ರಕ್ರಿಯೆ ಆಗಿದೆ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಪೂರ್ಣ ಪ್ರಮಾಣದ ವರದಿಯನ್ನು ಕೊಡುವಂಥದ್ದು ಇವತ್ತು ನಮ್ಮ ಚುನಾವಣಾಧಿಕಾರಿಗಳು ಮತ್ತು ಅವರ ಜೊತೆಗಿರುವಂಥ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಬೆಳಗಾವಿಯಿಂದ ಬಂದಂಥ ಉಪಾಯುಕ್ತರು ಎಲ್ಲರೂ ಒಂದು ಪೂರ್ಣ ಪ್ರಮಾಣದ ರಿಪೋರ್ಟ್ ಮಾಡಿದ್ದಾರೆ ನಮಗೆ ತೋರಿಸಿದ್ದಾರೆ ಮತ್ತು ಈ ಚುನಾವಣೆ ಬಗ್ಗೆ ನಾ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ನ್ಯಾಯಾಲಯ ಮೂರು ಒಂದು ತೀರ್ಪು ಕೊಡಬೇಕಾಗಿದೆ ಈ ನಾಲ್ಕು ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಏನು ಮಾಡಿದ್ದಾರೆ ಇವರು ದ್ವಿ ಮತದಾರ ಇರುವುದರಿಂದ ಇನ್ನೊಂದು ಕ್ಷೇತ್ರದಲ್ಲಿ ಮತದಾರ ಇರೋದ್ರಿಂದ ಇರೋ ಡಿಸ್ಕ್ವಾಲಿಫಿಕೇಷನ್ ಬಗ್ಗೆ ಚರ್ಚೆ ಅಲ್ಲಿ ಬರುವುದಿದೆ ಆಸ್ತಿ ಘೋಷಣೆ ಬಗ್ಗೆ ಬರುವುದಿದೆ ಮತ್ತು ಇವತ್ತಿನ ಬೆಳವಣಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ನಾಳೆನೇ ಮತ್ತು ನಾವು ಹೈಕೋರ್ಟ್ನಲ್ಲಿ ಮೇಲ್ಮನೆ ಸಲ್ಲಿಸ್ತೀವಿ ನಮ್ಮ ವಿಜಯ ಆಗಿದೆ ಭಾರತೀಯ ಜನತಾ ಪಾರ್ಟಿ ಐತಿಹಾಸಿಕ ನಾವು ಎರಡು ವಿಧ ಮತ ಮತದಲ್ಲಿ ಗೆಲ್ಲ ಗೆಲ್ತೀವಿ ಮಾನ್ಯ ಹೈಕೋರ್ಟ್ ನಾಳೆ ಏನಾದರೂ ನಾಲ್ಕು ಜನರ ಅನರ್ಹ ಮಾಡಿದ್ರೆ ಆರು ಮತಗಳ ದಾಖಲೆ ಮತದಿಂದ ಭಾರತೀಯ ಜನತಾ ಪಾರ್ಟಿ ಬಿಜಾಪುರ ಮಹಾನಗರ ಪಾಲಿಕೆಯ ಇತಿಹಾಸದಲ್ಲಿ ಮೊದಲೇ ಸಲ ನಾವು ಈ ಒಂದು ಮಾನ ಭಾರತೀಯ ಜನತಾ ಪಾರ್ಟಿ ವಶಪಡಿಸ್ಕೊತೀವಿ ಆಸ್ತಿ ವಿವರಣೆ ಮಾಡಿದ್ದು ತಪ್ಪು ಅವರು ಮಹಾಪೌರಿಗೆ ನಮ್ಮೆಲ್ಲ ಅಲ್ಲೇನಿದೆ ಕಾನೂನು ಎಲ್ಲ ಮಾನ್ಯ ಸಹ ಏನು ನಮ್ಮ ಜನಪ್ರತಿನಿಧಿಗಳಾದ ಕಾರ್ಪೊರೇಟ್ರು ಮಹಾಪೌರ ಕೊಡಬೇಕು ಮಹಾಪೌರ ಒಂದು ತಿಂಗಳ ಒಳಗೆ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಅವರು ಕೊಡಬೇಕು ಅವರು ಎಲ್ಲರದ್ದು ಕಲೆಕ್ಟ್ ಮಾಡಿ ಸರ್ಕಾರ ಕಳಿಸ್ಬೇಕು ಮಹಾನಗರ ಹಿಂದೆ ಈಗ ಹಾಲಿ ಹಂಗಾಮಿ ಮಹಾಪೌರ ಅದನ್ನು ಯಾವುದೂ ಮಾಡಿಲ್ಲ ಮುಂದೆ ಅದು ತಪ್ಪಿದ್ರೆ ಅವತ್ತೇನು ಆಯುಕ್ತರು ಇರ್ತಾರಲ್ಲ ಮಹಾನಗರ ಪಾಲಿಕೆ ಅವರು ನೋಟಿಸ್ ಕೊಡಬೇಕು ಯಾರಿಗೆ ನೀವು ನೀವು ಇಂಥದ್ದು ಆಸ್ತಿ ಘೋಷಣೆ ಮಾಡಿಲ್ಲ ನೀವು ತಕ್ಷಣ ಕೊಡಬೇಕು ಇಲ್ಕು ನಿಮ್ಮಲ್ಲಿ ಆ ಕಾನೂನು ಕ್ರಮ ಆಗ್ತದೆ ಅಂತ ಆ ಪ್ರಕ್ರಿಯೆಯೂ ಅಂದಿನ ಆಯುಕ್ತರಾದಂಥ ಸೋದಾಗರನ್ನು ಮಾಡಿಲ್ಲ ಈ ಎಲ್ಲ ಪ್ರಕ್ರಿಯೆಗಳು ಲ್ಯಾಪ್ಸಸ್ ಆಗಿದ್ದು ಮಹಾನಗರ ಪಾಲಿಕೆಯ ಮಹಾಪೌರ ಮತ್ತು ಆಯುಕ್ತರಿಂದ ಕೊಟ್ಟಿದ್ದ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮತ್ತೊಂದು ಪಕ್ಷೇತರ ಎಲ್ಲ ಮೂವತ್ತೈದು ಜನರು ಕೊಟ್ಟಾರೆ ನಾವು ಅಟ್ಟೆ ಅಂತ ಹೇಳೋದಿಲ್ಲ ಮೂವತ್ತೈದು ಜನರೊಳಗೆ ಮ ನಮ್ಮ ರಾಜೀವ್ ಮಗಿ ಮಟ್ಟರು ಅದನ್ನು ಕೊಟ್ಟು ಅದನ್ನು ದಾಖಲೆಯನ್ನು ತೊಗೊಂಡಾರ ಉಳಿದು ಮೂವತ್ತ್ನಾಲ್ಕು ಜನರದ್ದು ಮಹಾನಗರ ಪಾಲಿಕೆ ಮಹಾಪೌರ ಕೊಟ್ಟಿಲ್ಲ ಲ್ಯಾಬ್ಸ್ ಆಗಿದ್ದು ಅವ್ರ ಕಡೆ ನಮ್ಮ ಯಾವ ಸದಸ್ಯರಿಂದ ಲ್ಯಾಬ್ಸ್ ಆಗಿಲ್ಲ ಮೇಯರ್ನು ಆಗೈತಿ ಉಪಮೇಯರು ಆಗೈತಿ ಯಾವುದೂ ರ ಇವರು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ ಈಗ ಚುನಾವಣೆ ಅಧಿಕಾರಿ ಉಪಮರ್ದನು ಇಪ್ಪತ್ನಾಲ್ಕು ಓಟ್ ಬಿದ್ದಾವೆ ನಾವೆಲ್ಲ ಇಪ್ಪತ್ನಾಲ್ಕು ಭಾರತೀಯ ಜನತಾ ಪಾರ್ಟಿ ನಮ್ಮ ಬೆಂಬಲಿತ ಸದಸ್ಯರು ಓಟ್ ಹಾಕಿವಿ ಅವ್ರು ಎಲ್ಲಿ ತಪ್ಪ್ಯಾರಂದ್ರೆ ಮುಂದಿನ ಪ್ರಕ್ರಿಯೆ ಮಾಡಿಲ್ಲ ಒಮ್ಮೆ ದಿಢೀರ್ನ ಕೊನೆಯ ಪ್ರಕ್ರಿಯೆ ಮಾಡಿದ್ದಾರೆ ಏನು ಮಾಡ್ಯಾರಪ್ಪ ಅಂದರೆ ಏನು ನಮ್ಮ ಚುನಾವಣೆ ಅಧಿಕಾರಿಗಳು ಶ್ರೀಮತಿ ವಿಮಲಾ ಮೊಹಮ್ಮದ್ ರಫೀ ಖಾನೆ ವಿರೋಧ ಇರೋರು ಕೈ ಎತ್ತಬೇಕಂತ ಹೇಳಿದ್ರು ಅವಾಗ ನಾವು ಎಲ್ಲ ಇಪ್ಪತ್ನಾಲ್ಕು ಜನ ಕೈ ಎತ್ತಿದ್ವಿ ಯಾರ್ದು ಲಾಪ್ಸಸ್ಸು ಚುನಾವಣೆ ಅಧಿಕಾರಿಗಳು ಅಪ್ಸಸ್ಸು ನಮ್ದು ಇಲ್ಲ ಅದರ ಅರ್ಥ ವಿಮಲಾ ಕಾಣೆ ಸೋತು ಹೋಗಿದ್ದಾರೆ ನಮ್ಮ ಅಭ್ಯರ್ಥಿ ಶ್ರೀಮತಿ ಸುಮಿತ್ರಾ ಜಾಧವ್ ಗೆದ್ದು ಬಿಟ್ಟಾರೆ ಇಲ್ಲೇನೂ ಪ್ರಕ್ರಿಯೆ ಉಳಿದಾರೆ ಕೇವಲ ಕೋರ್ಟ್ ಆದೇಶ ಮಾಡ್ತದೆ ನಮ್ಮ ಎರಡು ಗೆಲ್ತೀವಿ ಭಾರತೀಯ ಜನತಾ ಪಾರ್ಟಿ ಮೊದಲ ಇತಿಹಾಸವನ್ನು ಬಿಜಾಪುರ ನಗರ ಪಾಲಿಕೆಯಲ್ಲಿ ಮಾಡ್ತೀವಿ ಹಾಂ